ಪುನೀತ್ ರಾಜ್ಕುಮಾರ್ ಹದಿನೇಳು ಮಾರ್ಚ್ ಒಂದು ಸಾವಿರ ಒಂಬೈನೂರ ಎಪ್ಪತ್ತೈದು, ಇಪ್ಪತ್ತೊಂಬತ್ತು ಅಕ್ಟೋಬರ್ ಎರಡು ಸಾವಿರ ಇಪ್ಪತ್ತೊಂದು ಕನ್ನಡ ಚಲನಚಿತ್ರದ ಅತ್ಯಂತ ಪ್ರೀತಿಯ ನಟರಲ್ಲೊಬ್ಬರು. ಅವರು ಕೇವಲ ಅಭಿನಯದಲ್ಲಷ್ಟೇ ಅಲ್ಲ, ಗಾಯಕ, ನಿರ್ಮಾಪಕ, ಟಿವಿ ನಿರೂಪಕ ಹಾಗೂ ಸಮಾಜ ಸೇವೆಗಲ್ಲೂ ಪ್ರಖ್ಯಾತರಾಗಿದ್ದರು. ಪ್ರಮುಖ ಮಾಹಿತಿ. ಪುನೀತ್ ಕನ್ನಡ ಚಲನಚಿತ್ರದ ಪ್ರಖ್ಯಾತ ನಟ ಡಾ. ರಾಜ್ಕುಮಾರ್ ಮತ್ತು ಪಾರ್ವತಮ್ಮ ರಾಜ್ಕುಮಾರ್ ಅವರ ಪುತ್ರ. ಅವರು ಬಾಲನಟನಾಗಿ ತಮ್ಮ ಸಿನಿಮಾ ಜೀವನ ಪ್ರಾರಂಭಿಸಿದರು. ಭಕ್ತ ಪ್ರಹ್ಲಾದ ಒಂದು ಸಾವಿರ ಒಂಬೈನೂರ ಎಪ್ಪತ್ತಾರು ಮತ್ತು ಬೆಟ್ಟದ ಹೂ ಒಂದು ಸಾವಿರ ಒಂಬೈನೂರ ಎಂಬತ್ತೈದು ಅವರ ಪ್ರಾರಂಭಿಕ ಚಿತ್ರಗಳಲ್ಲಿ ಪ್ರಮುಖವಾದವು.
ಪುನೀತ್ ಅಪ್ಪು ಎಂಬ ಚಿತ್ರದಿಂದ ನಾಯಕನಾಗಿ ಅವರು ದೊಡ್ಡ ಮಟ್ಟದಲ್ಲಿ ಯಶಸ್ಸುಗಳಿಸಿದರು. ಈ ಚಿತ್ರದ ನಂತರ ಅವರ ಹೆಸರು ಪವರ್ ಸ್ಟಾರ್ ಎಂದು ಪ್ರಖ್ಯಾತವಾಯಿತು. ಮಿಲನ, ರಾಜ್ಕುಮಾರ, ಜಾಕಿ, ಪವರ್ ಮುಂತಾದ ಹಲವು ಹಿಟ್ ಸಿನಿಮಾಗಳನ್ನು ನೀಡಿದ್ದಾರೆ. ಅವರು ಕೇವಲ
ಸಿನಿಮಾ ರಂಗ ಹೊರತುಪಡಿಸಿ ಹಲವು ಸಮಾಜ ಸೇವೆಯನ್ನು ಮಾಡಿದ್ದಾರೆ. ಅದು ಅವರಿಗೆ ಅರಿವು ಇಲ್ಲದಂತೆ ಹಲವು ವಿಶೇಷತೆಗಳ ಮಹಾಭಂಡಾರವೇ ಅವರಲ್ಲಿ ಅಡಗಿತ್ತು. ಸುದೀಪ್ ಅವರ ಜೊತೆ ಬಾಲ್ಯದಿಂದ ಸ್ನೇಹಮಯವಾಗಿ ಅತ್ಯುತ್ತಮ ಬಾಂಧವ್ಯ ಹೊಂದಿದ್ದರು. ಅವರು ನಮ್ಮನ್ನು ಆಗಲಿ ಐದು ವರ್ಷಗಳೇ ಕಳೆದಿದೆ. ಅವರ ನೆನಪಿಗಾಗಿ ಚಂದಾಪುರ ಕ್ಲಾಸಿಕ್ ಫಿಟ್ನೆಸ್ ಅವರಿಂದ ಅನ್ನದಾನ ಏರ್ಪಡಿಸಲಾಯಿತು. ಅದರ ಅಂಗವಾಗಿ ಅವರ ಅಂಗಾರಕ್ಷಕರಾದ ಚಲಾಪ್ರಸಾದ್ ಹಾಗೂ ಅವರ ಅಭಿಮಾನಿಗಳಾದ ಅರುಣಕುಮಾರ್, ಮಾರೋ ಮಾರೋ, ಜಗ ಪ್ರಿಯ ಚಿಕನ್ ಮಾಲೀಕರು ಹಾಗೂ ಕಿಚ್ಚ ರವಿರಾಜ್, ನವೀನ್ ರೆಡ್ಡಿ, ಹುಚ್ಚ ನವೀನ್ ಮತ್ತು ಅವರ ಸ್ನೇಹಿತರೆಲ್ಲ ಸೇರಿ ಪುಷ್ಪವೃಷ್ಟಿ ಮಾಡಿ ಅವರ ಆಶೀರ್ವಾದ ಪಡೆದರು. ಅವರು ಎಂದಿಗೂ ಅಮರ ಅಜರಾಮರ. ಅವರು ನಮ್ಮನ್ನು ಆಗಲಿಲ್ಲ, ದೇವರಾಗಿ ಎಲ್ಲ ಮನೆ ಮನದಲ್ಲಿ ನೆಲೆಸಿದ್ದಾರೆ. ನಾ ಕಂಡ ಪುನೀತ ನೀವು ಅಮರ.
ಬಾ ಬಾ ಬಾ. ಬಾ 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 ಅಂದ್ಬಿಟ್ಟು ಇದ್ರ ಮೇಲೆ.